ಎಲ್ಲರಿಗೂ veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಮೂರನೇ ಸೆಮಿಸ್ಟರ್ BBA ವಿದ್ಯಾರ್ಥಿಗಳಿಗಾಗಿ ಇಲ್ಲಿ ಮೈಕೆಲ್ ಮಾಸ್ ಪಿಕ್ನಿಕ್ ಅಂತಕ್ಕಂತಹ ಒಂದು ಕಥಾಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀವಿ. ಈ ಒಂದು ಕಥಾಭಾಗವನ್ನ ಬರೆದಿರ್ತಕ್ಕಂಥವ್ರು ನಿರಂಜನ. ಹಾಗೇನೆ ಕಥಾಭಾಗದ ಆಶಯಕ್ಕೆ ಹೋಗುವುದಕ್ಕೆ ಮುಂಚೆ ಇನ್ನೂ ನನ್ನ ಚಾನೆಲ್ ಅನ್ನ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೇನೆ ಮೊದಲನೇ ಸೆಮಿಸ್ಟರ್ ವಿದ್ಯಾರ್ಥಿಗಳು ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ರೆ ಮೊದಲನೇ ಸೆಮಿಸ್ಟರ್ BBA ವಿದ್ಯಾರ್ಥಿಗಳು ಪಾಠ ಪದ್ಯಗಳೆಲ್ಲವೂ ಕೂಡ ನನ್ನ ಚಾನೆಲ್ ನಲ್ಲಿ ಇದೆ, ಅವರಿಗೆ ಮಾಹಿತಿಯನ್ನ ನೀಡಿ. ಯಾಕೆಂದ್ರೆ ಜ್ಞಾನ ಅನ್ನೋದು ನಿಂತ ನೀರಾಗಬಾರ್ದು, ಹರಿಯುವಂತಹ ನದಿ ಆಗ್ಬೇಕು ಅನ್ನೋದು ನನ್ನ ತರಗತಿಯ ಉದ್ದೇಶ. ನಿಮ್ಮಿಂದ ಅವ್ರಿಗೂ ಕೂಡ ಇಲ್ಲಿ ಉಪಯೋಗ ಆಗ್ಲಿ ಅಥವಾ ನನ್ನ ತರಗತಿಯ ಸದುಪಯೋಗವನ್ನ ಪಡ್ಕೊಳ್ಳಿ ಅಂತ ಹೇಳ್ತಾ, ಈಗ ಮೈಕೆಲ್ ಮಾಸ್ ಪಿಕ್ನಿಕ್ ಅನ್ನುವಂತಹ ಕಥಾಭಾಗದ ಆಶಯವನ್ನ ಇವತ್ತಿನ ತರಗತಿಯಲ್ಲಿ ತಿಳ್ಕೊಳ್ಳೋಣ. ಆಶಯ ಮತ್ತೆ ಅಲ್ಲಿ ಬರ್ತಕ್ಕಂಥ ಪಾತ್ರ ಪರಿಚಯ, ಇಡೀ ಕಥಾಭಾಗವನ್ನ ನೋಡೋಣ. ನೋಡಿ, ಆಶಯದಲ್ಲಿ ನಾವು ಗಮನಿಸ್ತಾ ಇದ್ದೀವಿ, ಒಬ್ಬೊಬ್ಬರಿಗೂ ಒಂದೊಂದು ರೀತಿಯಾದಂತಹ ಸಂಸ್ಕೃತಿ ಇರುತ್ತೆ ಅಂತಕ್ಕಂಥದ್ದು. ನೋಡಿ, ಭಿನ್ನ ಸಂಸ್ಕೃತಿಯ ಬದುಕಿನ ರೀತಿ ನೀತಿಗಳು ಭಿನ್ನವಾಗಿರುತ್ತವೆ. ನೋಡಿ, ಒಬ್ಬೊಬ್ಬ ವ್ಯಕ್ತಿಯಲ್ಲೂ ಕೂಡ ವಿಭಿನ್ನವಾದ ಸಂಸ್ಕೃತಿ ಇರುತ್ತೆ ಅಂತಕ್ಕಂಥದ್ದನ್ನ ಆಶಯ ಹೇಳ್ತಾ ಇದೆ. ಪ್ರಾರ್ಥನೆ, ಸೋದರತ್ವ, ಸತ್ಕಾರ ಮನೋಭಾವ ಈ ಎಲ್ಲಾ ಅಂಶಗಳನ್ನ ಮೈಗೂಡಿಸಿಕೊಳ್ಳುವುದರ ಮೂಲಕ ಕೆಲವರು ತಮ್ಮ ವ್ಯಕ್ತಿತ್ವವನ್ನ ರೂಪಿಸ್ಕೊಳ್ತಾರೆ, ಇನ್ನು ಕೆಲವರು ಆ ವ್ಯಕ್ತಿತ್ವಗಳನ್ನು ರೂಪಿಸಿಕೊಳ್ಳದಲ್ಲಿ ವಿಭಿನ್ನವಾಗಿರ್ತಾರೆ ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸ್ಬೋದು. ಆದ್ರೆ ಇಲ್ಲಿ ಏನ್ ಮಾಡ್ತಾ ಇದ್ದಾರೆ, ಕೆಲವರು ತಮ್ಮ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ಳುತ್ತಾರೆ. ಇಲ್ಲಿ ತಾವು ನೋವು ಅನುಭವಿಸಿ ಪರರಿಗೆ ಉಪಕಾರ ಮಾಡುವಂತಹ ಗುಣಗಳನ್ನ ಇನ್ನೂ ಕೆಲವರು ಇಲ್ಲಿ ಇರ್ತಾರೆ. ಯಾಕಂದ್ರೆ ಬೇರೆಯವರಿಗೆ ಎಲ್ಲೋ ಒಂದ್ ಕಡೆ ನಮ್ಗೆ ನೋವಾದ್ರೂ ಪರವಾಗಿಲ್ಲ, ಬೇರೆಯವರು ಚೆನ್ನಾಗಿರ್ಬೇಕು ಅಂತಕ್ಕಂತಹ ಒಂದು ಮನಸ್ಥಿತಿ ಇರ್ತಕ್ಕಂತಹ ವ್ಯಕ್ತಿಗಳು ಕೂಡ ಸಮಾಜದಲ್ಲಿ ಇದ್ದಾರೆ. ಹಾಗಾದ್ರೆ ಇಲ್ಲಿ ಯಾರು ವಿಭಿನ್ನ ಸಂಸ್ಕೃತಿಯಿಂದ ಬದುಕ್ತಾ ಇರ್ತಕ್ಕಂತಹ ವ್ಯಕ್ತಿ ಯಾರು, ಅಥವಾ ತನಗೆ ನೋವು ಆದರೂ ಕೂಡ ಅನುಭವಿಸಿ ಪರರಿಗೆ ಉಪಕಾರ ಮಾಡುವಂತಹ ಗುಣ ಯಾರಲ್ಲಿದೆ ಅಂತಕ್ಕಂಥದ್ದು, ಅಥವಾ ಎಲ್ಲೋ ಒಂದ್ ಕಡೆ ತಮ್ಮ ವ್ಯಕ್ತಿತ್ವವನ್ನ ಇಲ್ಲಿ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ ಎಲ್ಲಾ ಸತ್ಕಾರ ಮನೋಭಾವ ಇರ್ಬೋದು, ಸೋದರತ್ವ ಮನೋಭಾವಗಳನ್ನ ಯಾರು ರೂಪಿಸ್ಕೊಂಡಿದ್ದಾವೆ ಅಥವಾ ಯಾವ ಪಾತ್ರಗಳು ಇಲ್ಲಿ ರೂಪಿಸ್ಕೊಂಡಿದ್ದಾವೆ ಅನ್ನೋದನ್ನ ನಾವು ನೋಡೋಣ. ಹಾಗಾಗಿ ಈ ಕಥಾಭಾಗ ಏನ್ ಹೇಳುತ್ತಪ್ಪ ಅಂದ್ರೆ, ಇಲ್ಲಿ ತಾನು ನೋವನ್ನ ಅನುಭವಿಸಿ ಪರರಿಗೆ ಉಪಕಾರ ಮಾಡುವ ಗುಣಗಳನ್ನ ಅನುಸರಿಸಬೇಕೆಂಬುದೇ ಇದರ ಒಂದು ಸಾರ.
ನೋಡಿ, ಪಾತ್ರ ಪರಿಚಯವನ್ನ ಗಮನಿಸೋದಾದ್ರೆ ಇಡೀ ಕಥಾನಾಯಕಿ ಇಲ್ಲಿ ಲಿಲ್ಲಿ ಅಂತಾನೆ ಹೇಳ್ಬೋದು. ಲಿಲ್ಲಿ ಅಂತಕ್ಕಂತಹ ಒಂದು ಪಾತ್ರ ಇಡೀ ಕಥೆಯ ನಾಯಕಿ ಅಂತಾನೆ ಹೇಳ್ಬೋದು. ಹಾಗೇನೆ ಇನ್ನೊಂದ್ ಕಡೆ ಮೇರಿ ಲಿಲ್ಲಿಯ ಗೆಳತಿ, ಹಾಗೇನೆ ಮೇರಿಯ ಅಣ್ಣ ಅವನು ಸೈನಿಕ, ಅವನು ಎಲ್ಲೋ ಒಂದ್ ಕಡೆ ಮಿಲಿಟರಿಯಲ್ಲಿ ಇದ್ದ ಅಂತಕ್ಕಂಥದ್ದು. ಹಾಗೆ ಜಾನಿ ಆ ಲಿಲ್ಲಿ ಮನೆಯಲ್ಲಿ ಆ ಕಾರಿನ ಡ್ರೈವರ್ ಆಗಿರ್ತಕ್ಕಂತಹ ವ್ಯಕ್ತಿ. ಹಾಗೆ ರಮಣ, ಹಾಗೆ ನಳಿನ ಲಿಲ್ಲಿಯ ಎಲ್ಲ ಒಂದ್ ಕಡೆ ಸ್ನೇಹಿತರು ಅಂತಕ್ಕಂಥದ್ದನ್ನ ನಾವು ಭಾವಿಸ್ತಾ ಇದ್ವಿ. ಹಾಗಾದ್ರೆ ಕಥಾ ಇಲ್ಲಿ ಯಾವ ರೀತಿ ಇದೆ ನೋಡಿ. ಮೊದಲೇ ಕಥಾಭಾಗ ಪ್ರಾರಂಭವಾಗುವುದರ ಯಾವ ರೀತಿ ಪ್ರಾರಂಭ ಆಗುತ್ತಪ್ಪ ಅಂತಂದ್ರೆ, ಲಿಲ್ಲಿಯ ಎಲ್ಲೋ ಒಂದ್ ಕಡೆ ಅವಸರದ ಓಡಾಟ, ಎಲ್ಲೋ ಒಂದ್ ಕಡೆ ಕುತೂಹಲ, ಆಸೆ, ಆಕಾಂಕ್ಷೆಗಳು. ನಾನೆಲ್ಲ ಹೋಗ್ತಾ ಇದ್ದೀನಿ, ಯಾಕೆಂದ್ರೆ ಅವಳು ಪ್ರವಾಸವನ್ನ ಹೋಗ್ತಾ ಇದ್ದಾಳೆ. ಆ ಪ್ರವಾಸವನ್ನ ಹೋಗ್ಬೇಕಾದ್ರೆ ಯಾವ ರೀತಿ ಗಡಿಬಿಡಿಯಲ್ಲಿ ಇವಳು ತಯಾರಾಗ್ತಾ ಇದ್ದಾಳೆ ಅನ್ನೋದೇ ಆ ಕತೆ ಪ್ರಾರಂಭ ಆಗ್ತಕ್ಕಂಥದ್ದೇ. ಅವಳು ಎದ್ದಿದ್ದಾಳೆ, ಆಗ ಬೆಳಗ್ಗೆ ಬೇಗ ಎದ್ದು ಹೇಗೆ ಅವಳು ಗಡಿಬಿಡಿಯಲ್ಲಿ ರೆಡಿ ಆಗ್ತಾ ಇದ್ದಾಳೆ, ತಯಾರಿ ನಡೆಸ್ಕೊಳ್ತಾ ಇದ್ದಾಳೆ, ಪ್ರವಾಸಕ್ಕೆ ಏನೇನ್ ಬೇಕು ಎಲ್ಲವನ್ನ ತಯಾರಿ ಮಾಡ್ಕೊಳ್ತಾ ಇದ್ದಾಳೆ ಅಂದ್ರೆ ಅನ್ನೋ ರೀತಿಯಲ್ಲಿ ಕತೆ ಪ್ರಾರಂಭ ಆಗುತ್ತೆ. ನೋಡಿ, 5 ಗಂಟೆಗೆ ಎದ್ದಿದ್ದಾಳೆ, ಅಲಾರಾಮ್ 5 ಗಂಟೆಗೆ ಎಲ್ಲ ಒಂದ್ ಕಡೆ ಕೂಗ್ತಾ ಇದೆ, ಅವಳು ಎದ್ದಿದ್ದಾಳೆ. ಎದ್ದವಳೆ ದೀಪವನ್ನ ಹಚ್ಚಿ ಕಿಟಕಿಯ ಬಾಗಿಲನ್ನ ನೋಡ್ತಾಳೆ. ಆ ಕಿಟಕಿಯ ಬಾಗಿಲಿನ ಅವರ ಮನೆಯ ಮುಂದೆನೆ ಒಂದು ಉದ್ಯಾನ. ಹಾಗೆ ಬೆಳಗ್ಗೆ <coughs> ಎಲ್ಲ ಒಂದ್ ಕಡೆ ಬೆಳಗ್ಗೆ ಜಿಟಿ ಜಿಟಿ ಮಳೆ ಅಲ್ಲಿ ಬರ್ತಾ ಇದೆ, ಅಂದ್ರೆ ತುಂತುರು ಹನಿ. ಒಂದ್ ಕಡೆ ಮಳೆ ಹನಿಗೆ ಆ ಇಡೀ ವಾತಾವರಣ ಒಂದ್ ರೀತಿಯಲ್ಲಿ ತುಂಬಾ ನಯನ ಮನೋಹರವಾಗಿರ್ತಕ್ಕಂಥ ಒಂದು ವಾತಾವರಣ ಇದೆ ಲಿಲ್ಲಿಯ ಮನೆ ಮುಂದೆ. ಹಾಗೆ ಮಮ್ಮಿ ಬೇಗ ಎದ್ದಳೋ ಇಲ್ಲವೋ, ಅಪ್ಪ ಬೇಗ ಎದ್ರೋ ಇಲ್ಲವೋ, ಯಾಕೆಂದ್ರೆ ನಾನು ಈಗ ಎಲ್ಲ ಒಂದ್ ಕಡೆ ಪಿಕ್ನಿಕ್ ಹೋಗ್ತಾ ಇದ್ದೀನಿ, ಅದಕ್ಕೆ ಇವಳು ಗಡಿಬಿಡಿಯಲ್ಲಿ ಬೇಗ ಎದ್ದು ಎಲ್ಲರಿಗಿಂತ ಬೇಗ ತಯಾರಿ ಮಾಡ್ಕೊಳ್ತಾ ಇದ್ದಾಳೆ. ಆದರೆ ಅವಳು ಏನ್ ಮಾಡ್ತಾ ಇದ್ದಾಳಪ್ಪ ಅಂದ್ರೆ, ತಲೆ ಕೂದಲನ್ನೆಲ್ಲ ಅವಳು ಅಲಂಕಾರವನ್ನ ಮಾಡ್ಕೊಳ್ತಾ ನಿಲುಗನ್ನಡಿಯಲ್ಲಿ ನೋಡ್ತಾ ಇದ್ದಾಳೆ. ಆ ಕನ್ನಡಿಯಲ್ಲಿ ಅವಳ ಮುಖವನ್ನ ನೋಡ್ತಾ, ಹಾಗೇನೆ ಅವಳ ಮೂಗಿನ ಬಗ್ಗೆ ಎಲ್ಲ ಒಂದ್ ಕಡೆ ಇಲ್ಲಿ ರಮಣ ಅಂತಕ್ಕಂಥವನು ಒಂದು ಪತ್ರದಲ್ಲಿ ಬರ್ದಿರ್ತಾನೆ, ನಿನ್ನ ಮೂಗಿಗಾಗಿ ಮನಸೋತಿದ್ದೇನೆ ಅಂತಕ್ಕಂಥದ್ದು. ರಮಣ ಇಲ್ಲಿ ಲಿಲ್ಲಿಗೆ ಪತ್ರ ಬರ್ದಿರ್ತಾನ ಅಥವಾ ಬೇರೆಯವರಿಗೆ ಪತ್ರ ಬರ್ದಿರ್ತಾನ ಅಥವಾ ಯಾರನ್ನು ವರ್ಣನೆ ಮಾಡಿರ್ತಾನೆ ಅಂತಕ್ಕಂಥದ್ದು ಕಥಾಭಾಗದ ಕೊನೆಯಲ್ಲಿ ನಮ್ಗೆ ಗೊತ್ತಾಗುತ್ತೆ. ಆದ್ರೆ ಲಿಲ್ಲಿ ಹೇಗೆ ನನಗೇ ರಮಣ ಪತ್ರ ಬರ್ದಿರ್ತಕ್ಕಂಥದ್ದು ಅಂತಕ್ಕಂಥದ್ದನ್ನ ಇವಳೇನ್ ಮಾಡ್ತಾಳೆ, ತನ್ನ ಮನಸ್ಸಿನಲ್ಲಿ ಅವನು ನನಗಾಗೆ ಪತ್ರ ಬರ್ದಿದ್ದಾನೆ, ಯಾಕೆಂದ್ರೆ ನಾನೇ ಇಡೀ ಇಲ್ಲಿ ಶಾಲೆಯಲ್ಲಿ ಚೆನ್ನಾಗಿರ್ತಕ್ಕಂಥವಳು ಅನ್ನೋ ಒಂದು ಮನೋಭಾವ ಇವಳಲ್ಲಿ ಇರುತ್ತೆ. ಹಾಗಾಗಿ ಮತ್ತೆ ಅಲ್ಲಿ ಅವರ ಅಜ್ಜಿ ಎದ್ದಿದ್ದಾರೆ. ಬೇಬಿ ಎಂದು ಸ್ವರ ಅಜಾರದಲ್ಲಿ ಅಜ್ಜಿ ಎದ್ದು ಇವಳಿಗೂ ಕೂಡ ಪಿಕ್ನಿಕ್, ಮೊಮ್ಮಗಳು ಪಿಕ್ನಿಕ್ ಹೋಗ್ತಾ ಇರೋದು ಅಜ್ಜಿಗೆ ಎಲ್ಲೋ ಒಂದ್ ಕಡೆ ತಾನೇ ಪಿಕ್ನಿಕ್ ಹೋಗುವಷ್ಟು ಇಲ್ಲಿ ಸಂತೋಷವಾಗ್ತಾ ಇದೆ. ಹಾಗೇನೆ ತಂದೆ ಮತ್ತೆ ತಾಯಿ ಎಲ್ರು ಕೂಡ ಎದ್ರು. ಎದ್ದಾದ್ಮೇಲೆ ಎಲ್ರು ಅವ್ರಿಗೆ ಎಲ್ಲೋ ಒಂದ್ ಕಡೆ ಗುಡ್ ಮಾರ್ನಿಂಗ್ ಅನ್ನ ಹೇಳಿದ್ರು. ಯಾಕೆಂದ್ರೆ ಇವರು ಎಲ್ಲ ಒಂದ್ ಕಡೆ ಭಾರತೀಯರೇ ಆದ್ರೂ ಕೂಡ ಅವರ ಮನೆಯಲ್ಲಿ ಮಾತಾಡ್ತಕ್ಕಂಥದ್ದೆಲ್ಲವೂ ಕೂಡ ಇಲ್ಲಿ ಎಲ್ಲ ಒಂದ್ ಕಡೆ ವಿದೇಶಿ ಭಾಷೆಯಾಗಿತ್ತು. ಲಿಲ್ಲಿಯ ಮನೆಯಲ್ಲಿ ಅವರು ಭಾರತೀಯರೇ, ಆದ್ರೆ ಇಂಗ್ಲಿಷ್ ಅನ್ನ ಹೆಚ್ಚು ಮಾತನಾಡ್ತಾ ಇದ್ರು ಮನೆಯಲ್ಲಿ ಅನ್ನೋದನ್ನ ನಾವು ಗಮನಿಸ್ಬೋದು. ಈಗ ಇಷ್ಟೆಲ್ಲ ಆದ್ಮೇಲೆ ಹೊರಗಡೆ ಇನ್ನೂ ಕತ್ತಲಿದೆ. ಇವಳು ಬೆಳಿಗ್ಗೆ 5 ಗಂಟೆಗೆ ಎದ್ದಿದ್ದಾಳೆ. ಎದ್ದು ಪಿಕ್ನಿಕ್ಗೆ ಇವಳು ತಯಾರಾಗ್ತಾ ಇದ್ದಾಳೆ. ಇಂದಿನ ಸಂಜೆ ಇಲ್ಲಿ ಇವಳ ಗೆಳತಿ ಮೇರಿ ಈಗ ಏನ್ ಮಾಡ್ತಾ ಇದ್ದಾಳೆ, ಇಲ್ಲಿ ಮೇರಿಯನ್ನ ಕಂಡಿದ್ದಳು. ಮೇರಿ ಹೇಳಿದ, ಮೇರಿಗೆ ತಾನು ಪಿಕ್ನಿಕ್ಗೆ ಬರಲು ಯತ್ನಿಸುವುದಾಗಿ ಮೇರಿಯು ಕೂಡ ಹೇಳಿದ್ಲು, ನಾನು ಕೂಡ ಬರ್ತೀನಿ ಅಂತ. ಆದ್ರೆ ಒಂದು ಕಡೆ ಮೇರಿಯನ್ನ ಕರ್ಕೊಂಡು ಹೋಗುವಂತ ಉದ್ದೇಶ ಏನಪ್ಪಾ ಅಂತಂದ್ರೆ, ಕೊಳಕು ಹುಡುಗಿ, ಒಳ್ಳೆಯ ಒಂದು ಡ್ರೆಸ್ಸು ಕೂಡ ಇಲ್ಲ ಆಕೆಗೆ, ಎತ್ತರದ ಹಿಮ್ಮಡಿ ಶೂಗಳು ಕೂಡ ಇಲ್ಲ ಅಂತಕ್ಕಂಥದ್ದು. ಹಾಗೇನೆ ದುರಸ್ತಿಗೆ ಹೋದ ಮೇಲೆ ಅವಳು ಹೈ ಹೀಲ್ಡ್ ಚಪ್ಪಲನ್ನ ತಗೊಳ್ಳೇ ಇಲ್ಲ ಅಂತಕ್ಕಂಥದ್ದು. ಹೀಗೆ ಮೇರಿಯನ್ನ ಕರೆದುಕೊಂಡು ಹೋಗಬಹುದು, ಆದರೆ ಅವಳಿಗೆ ತಿಂಡಿ ಕೊಡಬಹುದಿತ್ತು ಅಂತಕ್ಕಂಥದ್ದು. ಒಂದ್ ರೀತಿಲಿ ಅನುಕಂಪದ ಜೊತೆಗೆ ಇವಳ ಸ್ವಾರ್ಥವೂ ಕೂಡ ಇದೆ. ನೋಡಿ, ಮೇರಿ ಇಲ್ಲೆಲ್ಲ ಒಂದ್ ಕಡೆ ಲಿಲ್ಲಿ ಏನ್ ಮಾಡ್ತಾ ಇದ್ದಾಳೆ, ಮೇರಿಯ ಬಗ್ಗೆ ಅನುಕಂಪ ತೋರಿಸ್ತಾ ಇದ್ದಾಳೆ ಅಂತ ನಾವು ಒಂದ್ ಕಡೆ ಕಥಾಭಾಗದಲ್ಲಿ ಅನ್ಕೊಂಡ್ರು ಕೂಡ ಇವಳ ಸ್ವಾರ್ಥ ಇದೆ. ಹೇಗಪ್ಪ ಅವಳ ಸ್ವಾರ್ಥ ಅನ್ನೋದನ್ನ ನೋಡೋದಾದ್ರೆ, ಶ್ರೀಮಂತರಾದ ನಾವು ಎಷ್ಟು ಒಳ್ಳೆಯವರು ಅಂತ ಅವಳಿಗೆ ತೋರಿಸ್ಬೋದು ಅಂತ ಹೀನ ಹುಡುಗಿಗೆ ಜೊತೆಯಲ್ಲಿ ತಿರುಗಾಡುವುದೆಂದರೆ ಲಿಲ್ಲಿಗೆ ಹೆಮ್ಮೆ. ಯಾಕೆಂದ್ರೆ ಅವರು ಬಡವರು, ನಾವು ಶ್ರೀಮಂತರು ಅಂತಕ್ಕಂಥ ಒಂದು ಅಹಮ್ಮು ಕೂಡ ಅವಳಲ್ಲಿ ಇರುತ್ತೆ. ಯಾರಲ್ಲಿ? ಲಿಲ್ಲಿಯಲ್ಲಿ. ಯಾಕೆಂದ್ರೆ ಇವಳು ನನ್ನ ಜೊತೆಯಲ್ಲಿ ಬಂದ್ರೆ ಅವಳಿಗೆಲ್ಲೋ ಒಂದ್ ಕಡೆ ಹೆಮ್ಮೆ ಅಂತಕ್ಕಂಥದ್ದು. ಅವರಿಬ್ಬರಲ್ಲಿ ಹುಡುಗಿಯರಲ್ಲಿ ನೋಡುವುದು, ಈಗ ನಾವಿಬ್ರು ಜೊತೆಲಿ ಹೋಗ್ತಾ ಇದ್ರೆ ನಮ್ಮಿಬ್ಬರಲ್ಲಿ ನೋಡ್ತಕ್ಕಂಥದ್ದು ಯಾರನ್ನ? ನನ್ನನ್ನ ಹುಡುಗರು ಅಂತಕ್ಕಂಥ ಒಂದು ಮನೋಭಾವ ಲಿಲ್ಲಿಗೆ ಇದೆ. ಹಾಗಾಗಿ ಅವಳೇನ್ ಮಾಡ್ತಾ ಇಲ್ಲಪ್ಪ ಅಂದ್ರೆ ಅವಳ ಭಾವನೆ ಈ ರೀತಿ ಇತ್ತು. ಅದಕ್ಕೋಸ್ಕರ ತನ್ನ ಸ್ವಾರ್ಥತನಕ್ಕೆ ಎಲ್ಲೋ ಒಂದ್ ಕಡೆ ಮೇರಿಯನ್ನ ಕರಿತಾ ಇಲ್ಲ ಅನ್ನೋದನ್ನು ಹೇಳಿದ್ರೆ ಇಲ್ಲಿ ತಪ್ಪಾಗಲಾರದು.
ಇಷ್ಟೆಲ್ಲ ಆದ್ರೂ ಕೂಡ ಕೊನೆಗೆ ಫೋನ್ ಮಾಡಿ ಹೇಳೋಣ, ಬರ್ತಾಳ ಹೇಗೆ ಅಂತ ಕೇಳೋಣ, ನನ್ನ ಜೊತೆಯಲ್ಲಿ ಪಿಕ್ನಿಕ್ಗೆ ಅಥವಾ ಪ್ರವಾಸಕ್ಕೆ ಬರ್ತಾಳ, ನಿನ್ನೆ ಸಂಜೆ ಹೇಳಿದ್ಲು ಬರ್ತೀನಿ ಅಂತ, ಈಗ ಬರ್ತಾಳ ಏನು ಅಂತ ಕೇಳೋದಕ್ಕೆ ಲಿಲ್ಲಿ ಮೇರಿಗೆ ಫೋನ್ ಮಾಡೋದಕ್ಕೆ ಹೋಗ್ತಾಳೆ. ಅಯ್ಯೋ, ಅವ್ರ ಮನೆಯಲ್ಲಿ ಆ ಗುಡಿಸಲಲ್ಲಿ ಎಲ್ಲೋ ಒಂದ್ ಕಡೆ ಫೋನ್ ಎಲ್ಲಿಂದ ಬರುತ್ತೆ ಅಂತ ಹೇಳಿ ಎಲ್ಲೋ ಒಂದ್ ಕಡೆ ನನ್ನ ಮನೆತನದ ಗೌರವ ಒಂದು ರೀತಿ ಕುಂದು, ಒಂದ್ ರೀತಿಯಲ್ಲಿ ಅವ್ರ ಮನೆಯಲ್ಲಿ ಬಡತನ ಮತ್ತೆ ಅವ್ರು ಇರ್ತಕ್ಕಂಥದ್ದು ಗುಡಿಸಲು, ಆದ್ರೆ ನನ್ನ ಒಂದು ಗೌರವಕ್ಕೆ ಧಕ್ಕೆ ಬರುತ್ತೆ ಅಂತಕ್ಕಂಥದ್ದು ಕೂಡ ಅನ್ಕೊಳ್ತಾರೆ. ಆದ್ರೆ ಮೇರೆಗೂ ಮತ್ತೆ ನೋಡಿ, ಅದಕ್ಕೆ ಹೇಳ್ತಾರೆ ಭಿನ್ನ ಸಂಸ್ಕೃತಿಯ ಬದುಕಿನ ರೀತಿ ನೀತಿಗಳು ಭಿನ್ನವಾಗಿರ್ತವೆ ಅಂತಕ್ಕಂಥದ್ದನ್ನ ಇಲ್ಲಿ ಲಿಲ್ಲಿಯ ವಿಚಾರದಲ್ಲಿ ನಾವು ತಗೋಬಹುದು. ಹಾಗೇನೆ ಎಲ್ಲೋ ಒಂದ್ ಕಡೆ ಪ್ರಾರ್ಥನೆ, ಸೋದರತ್ವ, ಸತ್ಕಾರದ ಮನೋಭಾವವನ್ನ ನಾವು ನೋಡಿದಾಗ ಯಾರನ್ನ ಗಮನಿಸ್ತೀವಪ್ಪ ಅಂತಂದ್ರೆ ಮೇರಿಯನ್ನ ತಗೋಬಹುದು. ನೋಡಿ, ಮೇರಿ ಎಷ್ಟು ಜಾಣೆ ಅಂತ ಅಂದ್ರೆ ಅವಳು ನಿಜವಾಗ್ಲೂ ಕೂಡ ಮೇರಿ ನಿರಾಸಾಯವಾಗಿ ಪ್ರಥಮ ಶ್ರೇಣಿಯನ್ನ ಪಡ್ಕೊಂಡ್ರೆ, ಇಲ್ಲಿ ಎಲ್ಲ ಒಂದ್ ಕಡೆ ತುಂಬಾ ಪ್ರಯಾಸದಿಂದ ಇವಳೇನ್ ಮಾಡ್ತಾ ಇದ್ಲಪ್ಪ ಅಂದ್ರೆ ಜಸ್ಟ್ ಪಾಸ್ ಮಾರ್ಕ್ಸ್, ಇಲ್ಲಿ ಪಾಸ್ ಮಾರ್ಕ್ಸ್ ಅನ್ನ ತೆಗೆದುಕೊಳ್ತಾ ಇದ್ಲು ಲಿಲ್ಲಿ. ಆದ್ರೆ ಮೇರಿ ಹಂಗಲ್ಲ, ಅವಳು ನಿರಾಸಾಯವಾಗಿ ಅವಳು ಹೆಚ್ಚು ಚೆನ್ನಾಗಿ ಓದ್ತಾ ಇದ್ಲು, ಬುದ್ಧಿವಂತೆ, ಅವಳು ಪ್ರಥಮ ಶ್ರೇಣಿಯನ್ನ ಫಸ್ಟ್ ಕ್ಲಾಸ್ ಅಲ್ಲಿ ಪಾಸ್ ಆಗ್ತಾ ಇದ್ಲು ಮೇರಿ. ಇದು ಇವರಿಬ್ಬರಲ್ಲಿ ಇರ್ತಕ್ಕಂಥ ಭಿನ್ನತೆ. ಹಾಗೇನೆ ಮುಂದುವರೆದಂತೆ ಒಂದ್ ಕಡೆ ಕಾನ್ವೆಂಟಿನ ಸಿಸ್ಟರ್ಗಳು ಆ ಬಿಕಾರಿಯನ್ನ ಪ್ರೀತಿಸುತ್ತಿರಲಿಲ್ಲ. ಆದ್ರೆ ಒಬ್ಬರು ಟೀಚರ್ ಮಾತ್ರ ಆ ಮೇರಿಯನ್ನ ತುಂಬಾ ಪ್ರೀತಿಸ್ತಾ ಇದ್ರು ಅಂತಕ್ಕಂಥದ್ದನ್ನು ಕೂಡ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೇನೆ ಯಾಕೆ ಅಂದ್ರೆ ಆ ಟೀಚರ್ ಕೂಡ ಬಡವೆ, ಅದಕ್ಕೆ ಅವಳನ್ನ ಮೇರಿಯನ್ನ ತುಂಬಾ ಇಷ್ಟಪಡ್ತಾ ಇದ್ರು ಅಂತಕ್ಕಂಥದ್ದನ್ನ ಹೇಳ್ತಾ ಇದ್ದಾರೆ. ತನ್ನ ಸ್ವಾರ್ಥತನ ಇಲ್ಲಿ ತನ್ನ ಅಹಮ್ಮನ್ನ ಇಲ್ಲಿ ಹೊರಗಡೆ ಆಗ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಅಥವಾ ಇಲ್ಲಿ ಅವಳ ಸ್ವಪ್ರತಿಷ್ಠೆಯನ್ನ ಮೆರಿತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ನಾನೇನು, ನಾನ್ ಯಾರು ಅನ್ನುವಂತ ಒಂದು ಸ್ವಪ್ರತಿಷ್ಠೆಯನ್ನ ಮೆರಿತಾ ಇದ್ದಾಳೆ ಯಾರಪ್ಪ ಅಂದ್ರೆ ಲಿಲ್ಲಿ. ಸರಿ, ಲಿಲ್ಲಿಗೀಗ ಒಮ್ಮೆ ನೆನಪಾಯಿತು, ಓಹೋ, ಅವಳು ನಿನ್ನೆ ಏನ್ ಹೇಳಿದ್ಲಪ್ಪ ಅಂತಂದ್ರೆ ನನ್ನ ಆಂಟಿಗೆ ವಾಂತಿ ಬೇದಿ ಆಗಿದೆ, ನನ್ನ ಆಂಟಿ ಅನಾರೋಗ್ಯ ಸ್ಥಿತಿಯಲ್ಲಿದ್ದಾರೆ, ಆಸ್ಪತ್ರೆಗೆ ಕರೆದುಕೊಂಡು ಹೋಗುವುದಿಲ್ಲ, ಇಲ್ಲಿಯೇ ಔಷಧೋಪಚಾರವನ್ನ ಮಾಡ್ತೀವಿ, ಪಿಕ್ನಿಕ್ ಬರಲಾಗುತ್ತೋ ಇಲ್ಲವೋ ಎಂದು ಮೇರಿ ಸಂದೇಹ, ಇಲ್ಲಿ ಎಲ್ಲ ಒಂದ್ ಕಡೆ ಸಂದೇಹದ ಒಂದು ಸ್ವರವನ್ನೆತ್ತಿದ್ದಳು. ಇಂದಿನ ದಿನ ಏನ್ ಮಾಡಿದ್ಲು, ನನ್ನ ಆಂಟಿಗೆ ಎಲ್ಲೋ ಒಂದ್ ಕಡೆ ಆರೋಗ್ಯ ಸರಿ ಇಲ್ಲ, ಅವ್ರಿಗೆ ವಾಂತಿ ಬೇದಿ, ಅದಕ್ಕೋಸ್ಕರ ಅವ್ರನ್ನ ಮನೆಯಲ್ಲೇ ನಾವು ಔಷಧೋಪಚಾರವನ್ನ ಮಾಡ್ತೀವಿ, ನಾನು ಬರಕ್ಕಾಗುತ್ತೋ ಇಲ್ವೋ ಅಂತ ಒಂದು ಅನುಮಾನದ ವಿಚಾರವನ್ನ ತಿಳಿಸಿರ್ತಾಳೆ ಲಿಲ್ಲಿಗೆ. ಯಾರು? ಮೇರಿ. ಹಾಗಾದ್ರೆ ಆದ್ರೂ ಕೂಡ ನೋಡೋಣ ಬರ್ತಾಳೋ ಏನೋ ಅಂತ ಹೇಳಿ ಜಾನಿಯನ್ನ, ತನ್ನ ಡ್ರೈವರ್ ಜಾನಿಯನ್ನ, ಇಲ್ಲಿ ಕಾರಿನ ಡ್ರೈವರ್ ಆಗಿರ್ತಕ್ಕಂಥ ಜಾನಿಯನ್ನ ಎಲ್ಲೋ ಒಂದ್ ಕಡೆ ಮೇರಿ ಮನೆ ಹತ್ರ ಕಳಿಸ್ತಾರೆ.
ಆಗ ಮೇರಿ ಮನೆ ಹೋಗ್ತಾನೆ. ಅಲ್ಲಿ ಮೇರಿ ಬರೋದಕ್ಕಾಗದ ಜಾನಿ ಸಮೀಪದಲ್ಲಿ ಇದ್ದಂತಹ ಆ ಒಂದು ಇವರ ಮನೆಗೆ ಸಮೀಪದಲ್ಲಿದ್ದಂತಹ ಮೇರಿ ಮನೆಗೆ ಹೋಗ್ತಾನೆ. ಆದ್ರೆ ಅಲ್ಲಿ ಅವಳು ಬರೋದಕ್ಕೆ ಸಾಧ್ಯ ಇರಲ್ಲ. ಅವರ ಆಂಟಿಗೆ ಎಲ್ಲೋ ಒಂದ್ ಕಡೆ ಅನಾರೋಗ್ಯ ತುಂಬಾ ಹದಗೆಟ್ಟಿರುತ್ತೆ. ಇಲ್ಲಿ ಆರೋಗ್ಯ ಹದಗೆಟ್ಟಿರ್ತದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಅವರ ಅನಾರೋಗ್ಯದಿಂದ ಬಳಲುತ್ತಿರ್ತಾರೆ. ಈ ದೃಷ್ಟಿಯಿಂದ ಸರಿ ಆಯ್ತು. ಇಷ್ಟೆಲ್ಲ ಆದ್ಮೇಲೆ ಲಿಲ್ಲಿ ಏನ್ ಮಾಡಿದ್ಲಪ್ಪ ಅಂದ್ರೆ, ಏನು ಲಿಲ್ಲಿಯ ಅಜ್ಜಿಗೆ ಎಲ್ಲಿಲ್ಲದಂತಹ ಸಂಭ್ರಮ. ಒಂದ್ ಕಡೆ ಲಿಲ್ಲಿ ಏನ್ ಮಾಡ್ತಾ ಇದ್ದಾಳೆ, ಅವಳಿಗೆ ಎಲ್ಲೋ ಒಂದ್ ಕಡೆ ಆ ಲಿಲ್ಲಿಗೆ ಸೌಂದರ್ಯ ಪ್ರಜ್ಞೆ ಅಂತ ಕೂಡ ಇಲ್ಲಿ ಇದೆ ಅನ್ನೋದನ್ನ ನಾವು ಗಮನಿಸ್ಬೋದು. ಏಕೆಂದ್ರೆ ಲಿಲ್ಲಿ ಮೇಕಪ್ ಆರಂಭಿಸಿದ್ರೆ ಇಡೀ ಎಲ್ಲೋ ಒಂದ್ ಕಡೆ ಕನ್ನಡಿನೇ ನಾಚ್ಕೊಳ್ತಾ ಇತ್ತು. ಆ ಅಷ್ಟರ ಮಟ್ಟಿಗೆ ಅವಳು ಮೇಕಪ್ ಅನ್ನ ಮಾಡ್ಕೊಳ್ತಾ ಇದ್ಲು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ತನ್ನ ಪ್ರತಿಬಿಂಬವನ್ನ ನೋಡ್ಕೊಳ್ತಾ ಇದ್ಲು. ಹಾಗೇನೆ ಕೊಂಚ ಯಾವುದೇ ವಸ್ತುಗಳನ್ನ ಅಥವಾ ಸೌಂದರ್ಯ ವರ್ಧಕಗಳಾಗಿರ್ಬೋದು, ಎಲ್ಲಾ ವಸ್ತು ಸಾಮಗ್ರಿಗಳನ್ನ ಎಲ್ಲ ಅವಳು ಅಚ್ಚುಕಟ್ಟಾಗಿ ಅದರಿಂದ ಏನ್ ಮಾಡ್ತಾ ಇಲ್ಲಪ್ಪ ಅಂದ್ರೆ ತನ್ನ ಸೌಂದರ್ಯವನ್ನ ಬಿಂಬಿಸ್ಕೊಳ್ತಾ ಇದ್ಲು ಅಂತಕ್ಕಂಥದ್ದು. ಒಂದ್ ರೀತಿಯಲ್ಲಿ ಲಿಲ್ಲಿಗೆ ಸೌಂದರ್ಯ ಪ್ರಜ್ಞೆ ಅಂತಕ್ಕಂಥದ್ದು ಅತಿ ಹೆಚ್ಚಾಗಿತ್ತು ಅನ್ನೋದನ್ನ ಈ ಕಥೆಯ ಹಿನ್ನೆಲೆಯಲ್ಲಿ ನಾವು ಗಮನಿಸ್ಬೋದು ಈ ಕಥಾ ಭಾಗದಲ್ಲಿ. ಹಾಗಾದ್ರೆ ತನಗೆ ಮೆಚ್ಚುಗೆಯಾಗುವಂತಹ ಒಂದು ಯಾರ ಮೀಸೆ, ರಮಣದೆ ಅಥವಾ ಪೆಡ್ರಿದೆ, ಈ ತರದ ಇವೆಲ್ಲ ವಿಚಾರಗಳನ್ನ ಅವಳು ತುಂಬಾ ಅದ್ಭುತವಾಗಿ ನೆನಪಿಸ್ಕೊಂಡು ಯಾರು ನನ್ನನ್ನು ಇಷ್ಟಪಡ್ತಾರೆ ಅನ್ನುವಂತಹದ್ದು. ಹಾಗಾಗಿ ಒಂದು ಶೃಂಗಾರವಾಗುತ್ತಿದ್ದಾಗ ಅಲ್ಲಿ ಡ್ರೈವರ್ ಏನ್ ಮಾಡ್ದ, ವಾಪಸ್ ಬಂದು ಹೇಳ್ತಾ ಇದ್ದಾನೆ, ಅವರ ಆಂಟಿಗೆ ಕಾಯಿಲೆ ಜಾಸ್ತಿ ಆಗಿದೆ, ಮೇರಿ ಬರೋದಿಲ್ಲ ಅಂತ ವರದಿಯನ್ನ ಒಪ್ಪಿಸ್ತಾ. ಯಾರು ಇಲ್ಲಿ? ಜಾನಿ ಡ್ರೈವರ್. ಕೊನೆಗೆ ಆ ತಾಯಿ ಏನ್ ಮಾಡ್ತಾರೆ, ಮೇರಿಗೆ ಇಲ್ಲಿ ಸಾರಿ ಲಿಲ್ಲಿಗೆ ಒಂದು ಕಪ್ ಟೀ ಮತ್ತೆ ಬಿಸ್ಕೆಟ್ ಅನ್ನ ತಂದಿಟ್ರು. ಹಾಗೆ ಗಟ್ಟಿ ಹಾಲನ್ನ ಹಾಕಿ ಮಾಡಿದಂತಹ ಟೀಯನ್ನ ಅದು ಥರ್ಮಾ ಫ್ಲಾಸ್ಕಿನಲ್ಲಿ ತುಂಬಿದರು. ಟೀಯನ್ನ ಫ್ಲಾಸ್ಕ್ ಹಾಕಿದ್ರು. ಇವಳಿಗೆ ಟೀ ಮತ್ತೆ ಬಿಸ್ಕೆಟ್ ಅನ್ನ ತಂದು ಅವರ ತಾಯಿ ಕೊಡ್ತಾರೆ. ಮತ್ತೆ ಲಿಲ್ಲಿ ತನ್ನ ಹೊಸ ಸ್ಕರ್ಟ್ ಡ್ರೆಸ್ ಅನ್ನ ಹಾಕಿಕೊಂಡು ಅವಳು ಮತ್ತೆ ಬ್ಲೂ ಬರ್ಡ್ ಶೂ ಅನ್ನ ಮೆಟ್ಟಿಕೊಂಡು ಸೀದಾ ಅವಳು ಆ ಕೆದರಿದ ಕ್ರಾಪನ್ನ ಕಂಡು ಕೆರಳಿ ಶೃಂಗಾರ ಮಾಡಿಕೊಂಡು ಮತ್ತೆ ನಿಲುಗನ್ನಡಿ ಎದುರು ತನ್ನನ್ನ ತನ್ನ ತಾಯಿಗೆ ತೋರಿಸುತ್ತಾ ಲಿಲ್ಲಿ ಒಂದು ಸುತ್ತು ತಿರುಗಿದಳು. ಅವ್ರ ತಾಯಿಗಮ್ಮ ಸರಿ ಇದೆಯಾ ಒಂದ್ಸಾರಿ ನೋಡಿ ಅಂತ ಲಿಲ್ಲಿ ತಿರುಗಿದ ತಕ್ಷಣ ಅವರ ತಾಯಿ ಪರ್ಫೆಕ್ಟ್ ಅಂತ ಹೇಳ್ತಾರೆ. ಓ, ತುಂಬಾ ಚೆನ್ನಾಗಿದೆ ಅಂತಕ್ಕಂಥದ್ದು. ಹಾಗೆ ನಾನು ಆಗ್ಲೇ ಹೇಳ್ದ ಹಾಗೆ ಅವ್ರ ಮನೆಯಲ್ಲಿ ಅವರು ಭಾರತೀಯರೇ, ಆದ್ರೆ ಪರದೇಶಿ ಭಾಷೆಯನ್ನ ಮಾತನಾಡ್ತಾ ಇದ್ರು, ಅಂದ್ರೆ ಇಂಗ್ಲಿಷ್ ಭಾಷೆಯನ್ನು ಹೆಚ್ಚು ಮಾತನಾಡ್ತಾ ಇದ್ರು ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಇಷ್ಟೆಲ್ಲ ಆದ್ಮೇಲೆ ಲಿಲ್ಲಿ ಬೇರೆ ಹುಡುಗಿಯರಿಗಿಂತ ವಿಭಿನ್ನವಾಗಿರ್ತಕ್ಕಂತಹ ಹುಡುಗಿ ಅನ್ನೋದನ್ನ ನಾವು ನೋಡ್ತಾನೆ ಇದೀವಿ. ಅವಳು ಎಷ್ಟರ ಮಟ್ಟಿಗೆ ಸೌಂದರ್ಯ ಪ್ರಜ್ಞೆ ಆಗಿರ್ಬೋದು, ಅಥವಾ ಅವಳ ನಡವಳಿಕೆಗಳಾಗಿರ್ಬೋದು. ಹಾಗಾದ್ರೆ ಇನ್ನು ಯಾವ ರೀತಿ ಅವಳು ವಿಭಿನ್ನವಾಗಿದ್ದಾಳೆ ಅನ್ನೋದನ್ನ ನೋಡೋದಾದ್ರೆ, ಸೂಟ್ ಕೇಸಿನ ಕಾರಿನಲ್ಲಿ ಇರಿಸಿದ್ಲು. ಅವಳು ಯಾವ ರೀತಿ ಅಂತಂದ್ರೆ, ಒಂದು ದಿನದ ಪಿಕ್ನಿಕ್ಗೆ, ಒಂದು ದಿನದ ಪ್ರವಾಸಕ್ಕೆ ಅವಳು 6 ಜೊತೆ ಬಟ್ಟೆಗಳನ್ನ, 6 ಜೊತೆ ಡ್ರೆಸ್ ಅನ್ನ ತೆಗೆದುಕೊಂಡಿರ್ತಾಳೆ ಲಿಲ್ಲಿ. ಹಾಗೇನೆ ಇನ್ನೊಂದ್ ಕಡೆ ಬೇತಿಂಗ್ ಎಲ್ಲ ಒಂದ್ ಕಡೆ ಸೂಟನ್ನ ಮರೆತಿರಲಿಲ್ಲ. ಹಾಗೆ ಸಿಸ್ಟರ್ಗಳು ಕಣ್ಣು ತಪ್ಪಿಸಿ ಈ ಎಲ್ಲೋ ಒಂದ್ ಕಡೆ ಹಾಸು ಹೋಗುವಂತಹ ಅವಕಾಶಗಳು ದೊರೆತರೆ ಏನಾದ್ರೂ ಆ ಸಿಸ್ಟರ್ಗಳು ಅಂದ್ರೆ ಅವರು ಹೋಗ್ತಾ ಇರ್ತಕ್ಕಂಥದ್ದು ಒಂದು ಶಾಲೆ, ಕ್ರೈಸ್ತ ಮಿಷನರಿ ಶಾಲೆ ಇರ್ಬೋದು, ಅದಕ್ಕೆ ಅಲ್ಲಿ ಸಿಸ್ಟರ್ಗಳು ಹೆಚ್ಚು ಜನ ಇದ್ರು ಅಂತಕ್ಕಂಥದ್ದು. ಅವ್ರನ್ನ ಕಣ್ ತಪ್ಪಿಸಿ ನಾನು ಇಲ್ಲಿ ಕೇರಂ ಆಡ್ಬೋದು ಅಂದ್ರೆ ಕೇರಂ ಇಟ್ಕೊಳ್ತಾಳೆ. ಹಾಗೇನೆ ಇನ್ನೊಂದ್ ಕಡೆ ವೈಲಿನ್ ಆಗಿರ್ಬೋದು, ಗಿಟಾರ್ ಆಗಿರ್ಬೋದು, ಗ್ರಾಮಾಫೋನ್, ರೆಕಾರ್ಡ್ಸ್ ಇವೆಲ್ಲವನ್ನು ಕೂಡ ಇಟ್ಕೊಳ್ತಾಳೆ. ಯಾಕೆಂದ್ರೆ ತನ್ನ ಪ್ರತಿಷ್ಠೆಯನ್ನ ತೋರ್ಸ್ಬೇಕು, ಅಥವಾ ನಾನು ಎಷ್ಟು ಶ್ರೀಮಂತಳು, ಹಾಗೆ ನಾನು ಹೇಗೆಲ್ಲ ಇದ್ದೀನಿ ಅಂತಕ್ಕಂಥದ್ದನ್ನು ಬೇರೆಯವ್ರ ಮುಂದೆ ತನ್ನ ತೋರ್ಪಡಿಕೆಯ ವಸ್ತುಗಳನ್ನ ಅವಳು ಏನ್ ಮಾಡ್ತಾ ಇಲ್ಲಪ್ಪ ಅಂದ್ರೆ ಎಲ್ಲವನ್ನ ಎತ್ತಿ ಇಟ್ಕೊಂಡು ಒಂದ್ ರೀತಿಯಲ್ಲಿ ತೋರ್ಪಡಿಕೆಯ ಹುಡುಗಿ ಅಂತಕ್ಕಂಥದ್ದು. ತಾನೇನು, ನನ್ನ ಹತ್ರ ಯಾವ್ಯಾವ ವಸ್ತುಗಳಿವೆ ಅವನ್ನೆಲ್ಲ ತೋರ್ಪಡಿಕೆ ಮಾಡ್ತಕ್ಕಂಥದ್ದು ಇಲ್ಲಿ ಅವಳ ಒಂದು ಮನಸ್ಥಿತಿ ಅಂತಾನೆ ನಾವು ಗಮನಿಸ್ಬೋದು. ಹಾಗೆ ಎಲ್ಲಾ ವಸ್ತುಗಳನ್ನ ತೆಗೆದುಕೊಂಡು ಪಿಕ್ನಿಕ್ಗೆ ಪರಿಪೂರ್ಣತೆ ಎಂದು ಎಲ್ಲರೂ ತಿಳಿಯಬೇಡವೇ ಅಂದ್ರೆ, ವಾವ್, ಎಷ್ಟು ಪರಿಪೂರ್ಣತೆವಾಗಿ ಎಲ್ಲಾ ವಸ್ತುಗಳನ್ನ ತಂದಿದ್ದಾಳೆ. ಇಡೀ ಪ್ರವಾಸದಲ್ಲಿ, ಇಡೀ ಪಿಕ್ನಿಕ್ ಅಲ್ಲಿ ಎಲ್ಲೋ ಒಂದ್ ಕಡೆ ನಾನೇ ಬಿಂಬಿಸ್ಬೇಕು, ಅಲ್ಲಿ ನಾನೇ ಎಲ್ಲೋ ಒಂದ್ ಕಡೆ ಇಡೀ ಪಿಕ್ನಿಕ್, ಇಡೀ ಪ್ರವಾಸದ ಒಂದು ಕೇಂದ್ರ ಬಿಂದು ಆಗ್ಬೇಕು, ನಾನು ಆಕರ್ಷಣೆಯ ವ್ಯಕ್ತಿಯಾಗಿ ಕಾಣ್ಬೇಕು ಅಂತಕ್ಕಂಥ ಒಂದು ಹಂಬಲ ಯಾರಲ್ಲಿ ಇತ್ತಪ್ಪ ಅಂದ್ರೆ ಲಿಲ್ಲಿಯಲ್ಲಿ. ಹಾಗೆ ಬಾಯ್ ಬಾಯ್ ಅಂತ ಹೇಳುತ್ತಾ ಅಲ್ಲಿಂದ ಹೊರಟ್ಲು. ಮತ್ತೆ ಕಾರನ್ನ ನಿಲ್ಲಿಸಿ ಮೇರಿಯ ಮನೆ ಮುಂದೆ ಬಂದು ಕಾರನ್ನ ನಿಲ್ಲಿಸ್ತಾಳೆ. ಮೇರಿ ಹೊರ ಬರ್ತಾಳೆ. ಬಂದವಳು ಹತ್ತು ಹತ್ತು ಮೇರಿಯ ಕಣ್ಣು ಕೆಂಪಗಾಗಿದ್ದವು. ಯಾಕೆಂದ್ರೆ ಅವರ ಆಂಟಿಗೆ ಸೌಖ್ಯವಿಲ್ಲ, ಅವರ ಆಂಟಿ ಅನಾರೋಗ್ಯದಿಂದ ಬಳಲುತ್ತಾ ಇದ್ರು. ಆ ವಿರೂಪವನ್ನ ನೋಡಿ ಲಿಲ್ಲಿಗೆ ತಿರಸ್ಕಾರ ಹುಟ್ಟಿತ್ತು. ಛೆ, ನಾನೆಲ್ಲೋ ಹೋಗ್ತಾ ಇದ್ದೀನಿ, ಇವಳು ಮತ್ತೆ ಅಳ್ತಾ ಇದ್ದಾಳೆ, ಇವಳು ಯಾವಾಗಲೂ ಇದ್ದಿದ್ದೆ ಅಂತ ಹೇಳಿ ಅವಳು ಮೇರಿ ಮತ್ತೆ ತೋರಿಕೆಯನ್ನ ತನ್ನ ತೋರಿಕೆಯನ್ನ ಪ್ರದರ್ಶನ ಮಾಡ್ತಾ ಇದ್ದಾಳೆ. ಯಾಕೆಂದ್ರೆ ಈ ಲಿಲ್ಲಿ ತೋರಿಕೆಯನ್ನ ಪ್ರದರ್ಶನ ಮಾಡ್ತಾ ಇದ್ದಾಳೆ ಮೇರಿಯ ಮುಂದೆ. ಏನಪ್ಪಾ ಅಂದ್ರೆ, ಮೇರಿ ನನ್ನ ಡ್ರೆಸ್ ನೋಡಲಿ ಎಂದು ಲಿಲ್ಲಿ ಕೆಳಕ್ಕಿಳಿದು, ಮಳೆ ಬರ್ತಾ ಇದೆ ಆದ್ರೂ ಕೂಡ ಕೆಳಗಡೆ ಇಳಿದ್ಲು. ಇಳಿದು ಮತ್ತೆ ರೈನ್ ಕೋಟ್ ಅವಳ ಕೈಯಲ್ಲಿತ್ತು. ನೀನು ಬರುವುದಿಲ್ಲವಾ ಅಂತ ಕೇಳಿದಾಗ ಲಿಲ್ಲಿ ಹೇಳ್ತಾ ಇದ್ದಾಳೆ ವಿಷಾದದ ಧ್ವನಿಯಲ್ಲಿ, ಇಲ್ಲ ಸಾರಿ ಎಂದು ಹೇಳಿದಳು. ಆಗ ಅವಳೇನ್ ಮಾಡ್ತಾ ಇದ್ದಾಳೆ, ಸರಿ ಈಗ ನೇರವಾಗಿ ಓ ಇವಳು ಬರೋದಿಲ್ಲ ಅಂತ ಹೇಳಿ ಈಗ ಅವಳಿಗೆ ಗೊತ್ತಾಯ್ತು, ಖಾತ್ರಿ ಪಡಿಸ್ಕೊಂಡು. ಇನ್ನೊಂದೇನಪ್ಪಾ ಅಂದ್ರೆ, ಮೇರಿ ನಾನು ಯಾವ ರೀತಿ ಬಟ್ಟೆಯನ್ನ ಧರಿಸಿದ್ದೀನಿ, ನಾನು ಹೇಗೆ ತಯಾರಿ ಆಗಿದ್ದೀನಿ ಅದನ್ನ ನೋಡ್ಲಿ ಎನ್ನುವಂತ ಒಂದು ಮನೋಭಾವ ಇಲ್ಲಿ ಯಾರಲ್ಲಿತ್ತಪ್ಪ ಅಂದ್ರೆ ಲಿಲ್ಲಿಯಲ್ಲಿ. ಅದಕ್ಕೆ ಅವಳು ಕಾರಿನಿಂದ ಕೆಳಗಡೆ ಇಳಿದು ಮತ್ತೊಮ್ಮೆ ಆ ಕಾರನ್ನ ಹತ್ತತಕ್ಕಂಥದ್ದು. ಸರಿ, ಅಲ್ಲಿಂದ ಒಂದ್ ಟೈಮ್ ಆಯ್ತು ಅಂತ ಕೈಲಿ ಚಿಕ್ಕ ಕಾಸಿನ ಅಗಲದ ರೀತಿಯಲ್ಲಿರ್ತಕ್ಕಂತಹ ಗಡಿಯಾರವನ್ನ ನೋಡ್ಕೊಂಡು ಹೊರಡ್ತಾಳೆ. ಸರಿ ಫೈನ್ ಮೇರಿ ಅಂತ ಹೇಳಿದಾಗ, ಹೇಗಿದೆ ನನ್ನ ಡ್ರೆಸ್ ಅಂತ ಕೇಳಿದಾಗ ಆ ಮೇರಿ ಒಂದು ಮಾತನ್ನ, ಮೇರಿಗೆ ಅವ್ರ ಆಂಟಿ ಯಾವಾಗ್ಲೂ ಕೂಡ ಒಂದು ಮಾತು ಹೇಳ್ಕೊಟ್ಟಿರ್ತಾರೆ. ಏನಪ್ಪಾ ಅಂದ್ರೆ, ನೋಡಿ ದೊಡ್ಡವರ ಮಕ್ಕಳು ಏನು ಕೇಳಿದರು ಫೈನ್ ಎನ್ನಬೇಕು, ವಾವ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೇಕು. ಅವಳಿಗೆ ಆಕೆಯ ಆಂಟಿ ಕಲಿಸಿಕೊಟ್ಟಿದ್ದು. ನೋಡಿ, ಶ್ರೀಮಂತರ ಮಕ್ಕಳು ಯಾವುದೇ ವಿಚಾರದ ಬಗ್ಗೆ, ತನ್ನ ಡ್ರೆಸ್ಸಿನ ಬಗ್ಗೆ ಏನಾದ್ರೂ ಕೇಳಿದ್ರೆ, ಅವರು ತನ್ನ ಸೌಂದರ್ಯದ ಬಗ್ಗೆ ಕೇಳಿದ್ರೆ ವಾವ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೇಕು ಅಂತ ಹೇಳ್ಕೊಟ್ಟಿದ್ರು. ಅದೇ ರೀತಿ ಹೇಳಿದ್ಲು. ಸೀದಾ ಅಲ್ಲಿ ಅವಳ ಪಾಡಿಗವಳು ಮೇರಿ ಒಂದೇ ಸಮನೆ ತನ್ನ ಆಂಟಿಗೆ ಅನಾರೋಗ್ಯ ಇರೋದ್ರಿಂದ ಅವಳು ಅಳ್ತಾ ಇದ್ದಾಳೆ. ಮೇರಿ ಇಲ್ಲಿ ಅಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಲಿಲ್ಲಿ ಪ್ರವಾಸದ ಗುಂಗಿನಲ್ಲಿ ಕುತೂಹಲ ಇದೆ, ಓ ಹೇಗೆ ಇರುತ್ತೋ ಹೇಗೋ ಅನ್ನೋ ಒಂದು ಕುತೂಹಲದಲ್ಲೇ ಹೊರಡ್ತಾಳೆ. ಹೊರಟು ಆಗ ರೈಲು ಗಾಡಿಯಲ್ಲಿ ಲಿಲ್ಲಿ ಮತ್ತೆ ರೈಲು ಗಾಡಿಯಲ್ಲೇ ಹೋಗ್ಬೇಕಾಗಿರುತ್ತೆ. ರೈಲು ಗಾಡಿಯನ್ನ ಹತ್ತುತ್ತಾಳೆ, ಮತ್ತೆ ಅದೇ ರೈಲು ಗಾಡಿಯಲ್ಲಿ ವಾಪಸ್ ಆಗ್ತಾಳೆ. ನೋಡಿ, ರಾತ್ರಿ ರೈಲು ಗಾಡಿಯಲ್ಲಿ ಲಿಲ್ಲಿ ವಾಪಸ್ಸಾದಳು. ನೋಡಿ, ಲಿಲ್ಲಿ ಏನು ಆಸೆ ಆಕಾಂಕ್ಷೆಗಳನ್ನ ಕುತೂಹಲದಿಂದ ಹೇಗೆ ಪ್ರವಾಸವನ್ನ ಕೈಗೊಂಡಿದ್ಲೋ ಅಥವಾ ಪ್ರವಾಸಕ್ಕೆ ಹೋಗಿದ್ಲೋ ಅದೆಲ್ಲವೂ ಕೂಡ ಅವಳಿಗೆ ಅವಳ ಮನಸ್ಸಿನ ಮೇಲೆ ತಣ್ಣೀರೆರಚಿದಂತಾಗಿತ್ತು. ಏಕೆ ಆ ರೀತಿ ಆಯ್ತು? ಏಕೆ ಇಡೀ ಪ್ರವಾಸದ ಕ್ಷಣಗಳು ಅವಳ ಮೇಲೆ ಯಾಕೆ ಒಂದ್ ರೀತಿಯಲ್ಲಿ ನೋವನ್ನ ಉಂಟು ಮಾಡ್ತು? ಇವಳ ನಿರೀಕ್ಷೆ ಹೇಗೆ ಅಲ್ಲಿ ಎಲ್ಲ ಒಂದ್ ಕಡೆ ಅವಳ ನಿರೀಕ್ಷೆಯನ್ನ ಮೀರಿ ಎಲ್ಲ ಒಂದ್ ಕಡೆ ಅವಳ ಮನಸ್ಸಿಗೆ ತಣ್ಣೀರೆರಚಿದಂತಾಗಿತ್ತು ಅಂತಕ್ಕಂಥದ್ದನ್ನ ನಾವು ಗಮನಿಸ್ಬೋದು. ಹೇಗಪ್ಪ ಅಂದ್ರೆ, ಅವಳ ಪಿಕ್ನಿಕ್ ಸುರಿಯುವ ಮಳೆ ತುಂಬಾ ಮಳೆ ಇರೋದ್ರಿಂದ ಪಿಕ್ನಿಕ್ ಬರೀ ರೈಲಿನ ಪ್ರವಾಸದಲ್ಲಿಯೇ ಮುಕ್ತಾಯವಾಗಿತ್ತು. ಗ್ರಾಮಫೋನ್ ರೆಕಾರ್ಡ್ಗಳಿಗೆ ಸಿಸ್ಟರ್ಗಳು ಬಹಿಷ್ಕಾರ ಹಾಕಿದ್ದರು. ಯಾವ ಗ್ರಾಮಫೋನ್ ಯೂಸ್ ಮಾಡಂಗಿಲ್ಲ, ಯಾವುದೇ ರೆಕಾರ್ಡ್ ಅನ್ನ ಹಾಕಂಗಿಲ್ಲ ಅಂತ ಅಲ್ಲಿರ್ತಕ್ಕಂಥ ಸಿಸ್ಟರ್ ಏನ್ ಮಾಡಿದ್ರಪ್ಪ ಅಂತಂದ್ರೆ, ಎಲ್ರು ಕೂಡ ಇಲ್ಲಿ ಬಹಿಷ್ಕಾರ ಅಂದ್ರೆ ಸ್ಟ್ರಿಕ್ಟ್ ಆಗಿ ಹೇಳ್ಬಿಟ್ರು, ಯಾವ್ದು ಕೂಡ ಉಪಯೋಗಿಸಾಗಿಲ್ಲ ಅಂತ. ಕೊನೆಗೆ ಇವಳು 6 ಜೊತೆ ಡ್ರೆಸ್ ಅನ್ನ ತೆಗೆದುಕೊಂಡು ಹೋಗಿದ್ಲು, ಅವ್ಯಾವು ಕೂಡ ಉಪಯೋಗಿಸಕ್ಕಾಗ್ಲಿಲ್ಲ.
ಹಾಗಾಗಿ ತಾನೊಂದು ಬಗೆದರೆ ದೈವವೊಂದು ಬಗೆಯುವುದು ಅನ್ನೋ ರೀತಿಯಲ್ಲಿ ಅದೆಲ್ಲ ಒಂದ್ ಕಡೆ ಆಸೆಯೇ ದುಃಖಕ್ಕೆ ಕಾರಣ ಅನ್ನೋ ರೀತಿಯಲ್ಲಿ ಲಿಲ್ಲಿಯ ಪರಿಸ್ಥಿತಿ ಆಗಿದೆ. ಹೇಗೆ ಅಂದ್ರೆ ಅವಳು ಏನು ಈಗ ಹೊರಡ್ಬೇಕಾದ್ರೆ ಯಾವ ರೀತಿ ಸ್ಕರ್ಟ್ ಮತ್ತೆ ಡ್ರೆಸ್ ಹಾಕೊಂಡು ಹೋಗಿದ್ಲೋ ಅದೇ ಸ್ಕರ್ಟು ಹೋಗಿ ಬರೋವರೆಗೂನು ಕೊನೆವರೆಗೂ ಅದೇ ಗತಿ ಆಯ್ತು. ಅವಳ ಈ ಪ್ರವಾಸದ ಕನಸನ್ನ ಕಟ್ಕೊಂಡು ಹೇಗೆ ಹೋಗಿದ್ಲೋ ಆ ಕುತೂಹಲ ಎಲ್ಲವೂ ಕೂಡ ನುಚ್ಚು ನೂರಾಗಿತ್ತು. ಕೊನೆಗೆ ಆ ರಮಣ ಬೇರೆ ಇವಳಿಗೆ ತುಂಬಾ ಬೇಸರವನ್ನ ಮಾಡ್ತಾನೆ. ಏಕಪ್ಪ ಅಂದ್ರೆ ಆತ ರೈಲು ನಿಲ್ದಾಣದಲ್ಲಿ ಕಾದಿದ್ದು ನನಗಾಗಿಯಲ್ಲ ನಳಿನಿಗಾಗಿ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಹಾಗೇನೆ ಎಲ್ಲ ಒಂದ್ ಕಡೆ ಈ ನಳಿನಿಯ ಬಗ್ಗೆ ಸ್ವಲ್ಪ ಬೇಸರವನ್ನ ವ್ಯಕ್ತಪಡಿಸ್ತಾಳೆ. ಹೇಗಪ್ಪ ಅಂದ್ರೆ ಆ ಕುರೂಪಿಯಾಗಿರ್ತಕ್ಕಂತಹ ನಳಿನಿಯನ್ನ ಇವಳು ಹೇಗೆ ಇಷ್ಟಪಟ್ಲು ಅಂತಕ್ಕಂಥದ್ದು. ಇಷ್ಟೆಲ್ಲ ಆದ್ಮೇಲೆ ಇವಳು ವಾಪಸ್ ಬರ್ಬೇಕಾದ್ರೆ ಮೇರಿಯ ಮನೆಯ ಹತ್ತಿರ ಯಾರೋ ಒಬ್ಬ ಯುವಕ ನಿಂತು ಮೇರಿಯ ಜೊತೆ ಮಾತನಾಡ್ತಾ ಇರ್ತಕ್ಕಂಥದ್ದು. ಹಾಗೆ ಅಯ್ಯೋ ಈಗ ಇಳಿದ್ರೆ ಎಲ್ಲೋ ಒಂದ್ ಕಡೆ ನಾನು ಈಗ ಮೇಕಪ್ ಮಾಡ್ಕೊಂಡಿಲ್ಲ, ಯಾಕಂದ್ರೆ ಅವಳು ಸೌಂದರ್ಯ ಪ್ರಜ್ಞೆ ಯಾವಾಗ್ಲೂ ಕಾಡ್ತಾ ಇರುತ್ತೆ ಲಿಲ್ಲಿಗೆ. ಸೀದಾ ಮನೆಗ್ ಬಂದ್ಲು. ಮನೆಗ್ ಬಂದಳೆ ಕಾರು ಮನೆ ಸಮೀಪಿಸಿತ್ತು. ಹಾಗೆ ಎಲ್ರಿಗೂ ಗುಡ್ ನೈಟ್ ಅಂತ ಹೇಳಿ ಇಲ್ಲಿ ಸಿಡುಕಿನ ಮುಖವಾಡವನ್ನ ಧರಿಸಿ, ಎಲ್ಲೋ ಕೋಪ ಇದೆ ಆದ್ರೂ ಕೂಡ ಆ ಮನೆ ಕೆಲಸದವಳು ಏನ್ ಮಾಡಿದ್ಲು, ಇಲ್ಲಿ ಆ ಬುಟ್ಟಿಯಲ್ಲಿ ಆ ಕೊಠಡಿಯ ಅಜಾರದಲ್ಲಿ, ಯಾರು ಲಿಲ್ಲಿಯ ಮನೆಯ ಅಜಾರದಲ್ಲಿ ಒಂದು ಬುಟ್ಟಿಯಲ್ಲಿ ಹಣ್ಣನ್ನ ತುಂಬಿಟ್ಟಿದ್ರು, ತಂದಿಟ್ಟಿದ್ರು. ಆ ಊಳಿಗದವಳು ಹುಡುಗಿ ಹೇಳಿದಳು ಯಾರಿಗೆ, ಮೇರೆ ಇಲ್ಲಿ ಆ ಲಿಲ್ಲಿಗೆ ಏನಂತ ಅಂದ್ರೆ, ಮೇರಿಯ ಅಣ್ಣ ಯುದ್ಧದಿಂದ ವಾಪಸ್ ಬಂದಿದ್ದಾರೆ, ಆತ ಕಳಿಸಿಕೊಟ್ಟಿರುವ ಈ ಬುಟ್ಟಿ ಅಂತ. ಆಗ ಮತ್ತೆ ಇವಳು ಕೋಪ ಜಾಸ್ತಿ ಆಯ್ತು, ಮುಚ್ಚು ಬಾಯ್ ಅಂತ ಹೇಳಿ ಅವಳನ್ನು ಕೂಡ ಆ ಮನೆ ಕೆಲಸದವಳನ್ನ ಗದರಿಸ್ತಾಳೆ. ಹೀಗಾಗಿ ಒಂದ್ ರೀತಿಯಲ್ಲಿ ಆ ಮೇರಿಯ ಅಣ್ಣ, ಯಾಕೆಂದ್ರೆ ಅಲ್ಲಿ ಮಾತನಾಡ್ತಾ ಇರ್ತಕ್ಕಂಥವ್ರು ಮೇರಿಯ ಮನೆ ಹತ್ತಿರ ಯಾರಪ್ಪ ಅಂದ್ರೆ ಮೇರಿಯ ಅಣ್ಣ, ಅವನು ಇಲ್ಲಿ ಸೈನಿಕನಾಗಿರ್ತಾನೆ, ಅವನು ಸೇನೆಯಿಂದ ಬಂದಿರ್ತಾನೆ. ಆ ಸಂದರ್ಭದಲ್ಲಿ ಲಿಲ್ಲಿಗೆ ಎಲ್ಲೋ ಒಂದ್ ಕಡೆ ಅವನು ಏನ್ ಮಾಡಿರ್ತಾನೆ, ಹಣ್ಣಿನ ಬುಟ್ಟಿಯನ್ನ ಕಳಿಸಿರ್ತಾನೆ ಅಂತಕ್ಕಂಥದ್ದು. ಇದೆಲ್ಲ ಆದ್ಮೇಲೆ ತನ್ನ ಕೋಪ ಇವಳಿಗೆ ಕಡಿಮೆನೇ ಆಗಲ್ಲ. ಯಾಕೆಂದ್ರೆ ಒಂದ್ ರೀತಿಲಿ ಏನೆಲ್ಲ ಕುತೂಹಲಗಳಿತ್ತು, ಎಷ್ಟು ಆಸೆಯಿಂದ ಹೋಗಿದ್ಲು, ಒಂದ್ ರೀತಿಯಲ್ಲಿ ಅವಳಿಗೆ ಆ ಪ್ರವಾಸ ಒಂದ್ ಕಡೆ ಅವಮಾನವಾಯ್ತು. ಯಾರಿಗೆ? ಲಿಲ್ಲಿಗೆ. ಆ ಬೇಸರದಲ್ಲಿಯೇ ಅವಳು ಎಲ್ಲೋ ಒಂದ್ ಕಡೆ ಇಲ್ಲಿ ಮಲ್ಕೊಳ್ತಾಳೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ಬೋದು. ಯಾಕೆಂದ್ರೆ ಎಲ್ಲರ ಬಾಯಿ ಮುಚ್ಚಿ ಇವಳು ನಿಶಬ್ದವಾಗಿ ತನ್ನ ಪ್ರಶಾಂತತೆಯನ್ನ ಕಂಡ್ಕೋಬೇಕು ಅಂತ ಹೇಳಿ ಸುಮ್ಮನಾಗ್ತಾಳೆ. ಇದು ಎಲ್ಲೋ ಒಂದ್ ಕಡೆ ಈ ಒಂದು ಕಥಾಭಾಗವನ್ನ ನಾವು ನೋಡ್ತಾ ಇದ್ದಾಗ ಇಲ್ಲಿ ನಾವು ಗಮನಿಸುತ್ತೆ ಏನಪ್ಪಾ ಅಂದ್ರೆ, ಆ ಮೇರಿಯ ಎಲ್ಲ ಒಂದ್ ಕಡೆ ಒಂದು ದೀನತೆ ಆಗಿರ್ಬೋದು ಅಥವಾ ಲಿಲ್ಲಿಯ ವೈಭೋಗದ ಜೀವನ ಹೇಗೆಲ್ಲ ಆಯ್ತು ಅಂತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಿದ್ದೀವಿ. ಲಿಲ್ಲಿಯ ವಿಭಿನ್ನ ನಡತೆ, ಹಾಗೆ ಮೇರಿಯ ಬಗ್ಗೆ ಲಿಲ್ಲಿಗೆ ಇರುವಂತಹ ಅನುಕಂಪ, ಅಥವಾ ಲಿಲ್ಲಿಯ ಪ್ರವಾಸದ ಕ್ಷಣಗಳು ಹೇಗಿತ್ತು, ಅಥವಾ ಲಿಲ್ಲಿ ಪ್ರವಾಸಕ್ಕೆ ಯಾವ ರೀತಿ ತಯಾರು ಮಾಡ್ಕೊಂಡು ಹೋಗ್ತಾ ಇದ್ಲು, ಈ ಎಲ್ಲಾ ರೀತಿಯಾದಂತಹ ಪ್ರಶ್ನೆಗಳನ್ನ ಕೇಳ್ಬೋದು. ನಿಮಗೆ ಈ ಪರೀಕ್ಷೆಯಲ್ಲಿ ನಿಮಗೆ 10 ಅಂಕಗಳಿಗೆ ಈ ಒಂದು ಕಥಾಭಾಗದಿಂದ ಪ್ರಶ್ನೆ ಬರುತ್ತೆ, ನೆನಪಿಟ್ಕೊಂಡಿರಿ. 10 ಅಂಕ ಈ ಯಾರು ಈ ತರಗತಿಯನ್ನ ಕೇಳಿರ್ತಾರೆ ಅವರೆಲ್ರಿಗೂ ಕೂಡ ಗ್ಯಾರಂಟಿ 10 ಅಂಕಗಳು ಸಿಗುತ್ತೆ ಅಂತ ಹೇಳ್ತಾ, ಹಾಗೇನೆ ಇನ್ನೂ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಮಾಡ್ಕೊಳ್ಳಿ. ಯಾಕೆಂದ್ರೆ ತರಗತಿಯನ್ನ ಸದುಪಯೋಗ ಪಡ್ಕೊಂಡು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಅದು ನಿಮ್ಮ ವೈಯಕ್ತಿಕ ವಿಚಾರಕ್ಕೆ ಬಿಟ್ಟಿದ್ದು ಅಂತ ಹೇಳ್ತಾ, ಮುಂದಿನ ತರಗತಿಯಲ್ಲಿ ಇನ್ನು ಬೇರೆ ಬೇರೆ ವಿಚಾರಗಳನ್ನ ತಿಳ್ಕೊಳ್ಳೋಣ. ಇಲ್ಲಿಗೆ ಇವತ್ತಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ.